ಆಯ್ತಾ ಇದು ಇದು ಉಂಟು ಇಲ್ಲಿ ಸುಮಾರು ಉಂಟು ತಗೊಂಡೋಗ್ಲಿಕ್ಕೆ. ಇದನ್ನೋಗಿ ಹಾಕಿ ಬರಬೇಕು. ಮೇಸ್ತ್ರಿ ಇಲ್ಲೇ ಬಟ್ಟೆ ವಾಶ್ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಿಂದ ನೀರು ಬರ್ತದೆ, ಇಲ್ಲೇ ಬಟ್ಟೆ ವಾಶ್ ಮಾಡ್ಲಿಕ್ಕೆ ಆಗ್ತದೆ. ಇವಾಗ ನಾನು ಕಣಿಗೆ ಹೋಗುದಿಲ್ಲ ಸುಮಾರು. ಬಾ ಓ ಬಾ ಬಾ ಅಬ್ಬ ಇತ್ತಿದ್ದುವ ಇಟ್ಟರೆ ಕೆಲವರೆಲ್ಲ ಇದನ್ನು ತಗೊಂಡೋಗಿ ಪದಾರ್ಥ ಎಲ್ಲ ಮಾಡ್ತಾರೆ. ಇಷ್ಟು ಬೇಗ ಮಾಡಲಿಕ್ಕಿಲ್ಲ ಅಂತ ಅನಿಸ್ತದೆ, ನನಗೆ ಗೊತ್ತಿಲ್ಲ. ಬೇಕಿತ್ತನ ಹೋಗು ಹೋಗು. ಹಾಂ, ನೀರಲ್ಲಿ ಚೂರು ಆಚೆ ಹೋಗು. ಮೊನ್ನೆ ಯೂಟ್ಯೂಬಲ್ಲಿ ನನ್ನ ಕಮೆಂಟಲ್ಲಿ ಕೆಲವೊಂದು ವಾರ ಆಯಿತು, ನನಗೆ ಕೆಲವರೆಲ್ಲ ತುಂಬ ಸಪೋರ್ಟ್ ಮಾಡಿದರು. ಟಿಂಕಿ ಇವತ್ತು ಅಪ್ಪನ ಹತ್ರನೇ ಕೇಳು, ನನ್ನಿಂದ ಆಗೋದಿಲ್ಲ ಆಯಿತಾ. ಅವನು ಹೋಗಿ ಸಾಯ್ತು ನೋಡಿ ಅಪ್ಪನ ಹತ್ರ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ಬೆಳಗ್ಗೆ ಬೆಳಗ್ಗೆ ಫೋನ್ ತಗೊಂಡು ತೋಟಕ್ಕೆ ಹೋಗ್ತಾ ಇದ್ದೇನೆ. ಅಪ್ಪ ಅಲ್ಲೆಲ್ಲ ಒಂದು ಕಡೆ ಎಂತ ಸೊಪ್ಪು ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನೀಗ ಹೋಗಿ ಅವರಿಗೆ ಹೆಲ್ಪ್ ಮಾಡಿ ಅದನ್ನು ತಗೊಂಡು ಬರ್ಬೋದು. ಮತ್ತು ಎಂತ ಅಂತ ಹೇಳಿದರೆ, ಈಗ ಜೋರು ಮಳೆ ಬಂದು ಒಮ್ಮೆ ನಿಂತಿತ್ತು ಅಲ್ಲ, ಕೆಲವು ಕಡೆ ಎಲ್ಲ ಮಳೆ ಇಲ್ಲ ಅಂತೆ. ನಾನು ಕಮೆಂಟಲ್ಲಿ ನೋಡ್ತೇನಲ್ಲ, ನನಗೆ ಆಶ್ಚರ್ಯ ಆಗ್ತದೆ. ನಮಗಂತೂ ಡೈಲಿ ಉಂಟು, ಬೆಳಗ್ಗೆ ಒಮ್ಮೆ ಮಳೆ ಬಂದು ಹೋಗಲೇಬೇಕು, ಅದೇ ಸಂಪ್ರದಾಯ ಆಗಿದೆ. ಈಗ ಒಮ್ಮೆ ಜೋರು ಮಳೆ ಬಂದು ನಿಂತಿತ್ತು. ನಾನು ಮಳೆ ಬಿಡಲಿ ಅಂತ ಕಾಯ್ತಾ ಇದ್ದೆ, ಮಳೆ ಬಿಟ್ಟ ಹಾಗೆ ಬಂದೆ. ಆದರೂ ಈ ತೋಟದಲ್ಲಿ ಅಡಿಕೆ ಗಿಡದಲ್ಲೆಲ್ಲ ನೀರುಂಟಲ್ಲ, ಅದು ಬೀಳ್ತಾ ಉಂಟು ಪಟ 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 ಅಂತ. ತಿಂಡಿ ಎಲ್ಲ ಆಯಿತು, ತಿಂಡಿ ಎಲ್ಲ ಪ್ರಿಪೇರ್ ಮಾಡಿಟ್ಟು ನಾನೀಗ ಹೋಗ್ತಿರೋದು. ತಿಂಡಿ ಮಾಡಿಟ್ಟು ಬಾ ಅಂತ ಹೇಳಿದರು ಅಪ್ಪ. ಮತ್ತು ಎಂತ ಅಂತ ಹೇಳಿದರೆ, ಇವತ್ತು ಇದು ಮೇಸ್ತ್ರಿ ಅವರು ರಜೆ ತಗೊಂಡಿದ್ದಾರೆ, ವರ್ಕರ್ಸ್ ಯಾರಿಲ್ಲ ಅವರೊಟ್ಟಿಗೆ ಹೆಲ್ಪ್ ಮಾಡಲಿಕ್ಕೆ, ಅದಕ್ಕೋಸ್ಕರ ಇವತ್ತು ಬರೋದಿಲ್ಲ, ನಾಳೆ ಬರ್ತೇವೆ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಆಯಿತು, ಇನ್ನೂ ಒಂದು ಎರಡು ಗೋಡೆಗೆ ಉಂಟು ಗಾರೆ ಅಂತ ಹೇಳ್ತಾರಲ್ಲ ಅದಾಗಲಿಕ್ಕೆ. ಆಮೇಲೆ ಪೇಂಟ್ ಮಾಡಿದ ಮೇಲೆ ಟೈಲ್ಸ್ ಕೂರಿಸೋದು ಅದೆಲ್ಲ ಉಂಟಲ್ಲ. ಹಾಗೆ ಈಗ ನನ್ನ ಅಪ್ಪ ಎಲ್ಲಿದ್ದಾರೆ ಅಂತ ಹುಡುಕಬೇಕು ನಾನು. ಅಪ್ಪ ಒಬ್ಬರೇ ಬಂದರೆ ಇವ್ರು ಬರೋದಿಲ್ಲ ಆಯಿತಾ, ನಾನು ಹೊರಟೆ ಅಂತ ಹೇಳಿ ಬರೋದು. ಎಂಥ ಒಂದು ಈ ಕೋಳಿ ಇದನ್ನೇ ನೋಡಿ ಪಲ್ಯ ಮಾಡೋದು. ನಂಗೆ ಹೋದಲ್ಲಿ ಹೋದಲ್ಲೆಲ್ಲ ಕಾಣ್ತದೆ ಆಯಿತಾ. ಇದು ಇದು ಉಂಟು ಇಲ್ಲಿ ಸುಮಾರುಂಟು. ನನ್ನ ಪುಚ್ಚಕ ಬೇಕು ಅಂತ ಹೇಳ್ತಿದ್ಲು, ಇಲ್ಲಿ ನೋಡಿ ಅಂತೆ. ಇದು ಗೆಲ್ಲು ತನ್ನಷ್ಟಕ್ಕೆ ಬಿದ್ದದ್ದು ಮರದ್ದು. ಹಾಂ, ಬಳ್ಳಿ ಸಹ ತಕೊಂಡು ಬಂದಿದ್ದಾರಪ್ಪ, ಇನ್ನು ನಾನು ಇಡ್ಬೋದು ಇದನ್ನು.
ಆ ಮರದ್ದು ಗೆಲ್ಲು ಬಿದ್ದದ್ದು, ಅದನ್ನು ಅಪ್ಪ ಒಳಗೆ ತಂದು, ಒಳಗೆ ಅಂದರೆ ನಮ್ಮ ತೋಟದೊಳಗೆ ತಂದು ಕಟ್ ಮಾಡಿ ಹಾಕ್ತಿದ್ದಾರೆ. ಆಮೇಲೆ ಇದನ್ನು ಕಟ್ಟ ಕಟ್ಟಿ ಕೊಂಡೋಗುದು. ಇದು ಕಟ್ಟ ಕಟ್ಟಿದೆ, ಇನ್ನೊಂದು ಕಟ್ಟ ಇರ್ಬೋದು ತಗೊಂಡೋಗ್ಲಿಕ್ಕೆ. ಇದನ್ನೋಗಿ ಹಾಕಿ ಬರಬೇಕು. ಹಾಗೆ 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 ಒಂದು ಕಟ್ಟ ಹೋಗಿ ಹಾಕಿ ಬಂದಾಯಿತು. ಎರಡನೇ ಕಟ್ಟ ಕೂಡ ಕಟ್ಟಿ ಆಯಿತು. ನನ್ನ ಅಪ್ಪ ಬೇಲಿ ಸರಿ ಮಾಡಲಿಕ್ಕೆ ಹೋಗಿದ್ರು, ಅವ್ರು ಬರ್ತಾ ಇದ್ದಾರೆ. ಇನ್ನೂ ಅದನ್ನು ಕೊಂಡೋಗುದು ಇನ್ನೊಂದು ಕಟ್ಟ. ಚಲ ಬೆಳಗ್ಗೆ ಬೆಳಗ್ಗೆ ಸೊಪ್ಪಿದೊಂದು ಕೆಲಸ ಮುಗೀತು. ಇನ್ನು ಮಧ್ಯಾಹ್ನ ಸೊಪ್ಪಿಗೆ ಹೋಗಬೇಕು, ಸೊಪ್ಪು ತರಬೇಕು ಅಂತ ಹೇಳಿ ಟೆನ್ಷನ್ ಇಲ್ಲ. ಇನ್ನೊಂದು ಒಂದು ಕಟ್ಟ ಹುಲ್ಲು ತಂದರೆ ಆಯಿತು, ಎಂಥ ಕೆಲಸ ಇಲ್ಲ. ಮತ್ತು ನನಗೆ ಇವತ್ತು ಎಂತ ಹೇಳಿ ತಿಂಡಿ ಮಾಡಬೇಕು, ಚಹಾ ಮಾಡಬೇಕು, ಸಾಂಬಾರು ಮಾಡಬೇಕು ಅಂತ ಟೆನ್ಷನ್ ಇಲ್ಲ. ನಮಗೆ ಎಷ್ಟು ಬೇಕು ಚೂರು ಚೂರು ಮಾಡ್ಕೊಂಡ್ರೆ ಆಯಿತು. ಮೊನ್ನೆಲ್ಲ ಹೇಳ್ತಿದ್ರಲ್ಲ, ನಾನು ಕಣ್ಣಿಗೆ ಬಟ್ಟೆ ವಾಶ್ ಮಾಡಲಿಕ್ಕೆ ಹೋಗೋದಕ್ಕೆ ಮನೆ ಹತ್ರನೇ ಒಂದು ಕಲ್ಲು ಮಾಡಿಸಿ ಅಂತ. ಆ್ಯಕ್ಚುಲಿ ಮೊದಲು ಇತ್ತು ಕಲ್ಲು, ಇದು ಕಲ್ಲಿದು ಇಲ್ಲೆಲ್ಲ ಎಲ್ಲ ರಿಮೂವ್ ಮಾಡಿದ್ರಲ್ಲ, ಕೊಟ್ಟಿಗೆಲ್ಲ ಹೋಯ್ತಲ್ಲ ಹಳೇದು, ಆವಾಗ ಒಂದು ಕಡೆ ಹಾಕಿದರು. ಇವಾಗ ಮತ್ತೆ ಕಟ್ಟಿ ಕೊಟ್ಟಿದ್ದಾರೆ ಮೇಸ್ತ್ರಿ. ಇಲ್ಲೇ ಬಟ್ಟೆ ವಾಶ್ ಮಾಡಲಿಕ್ಕೆ ಆಗ್ತದೆ, ಇಲ್ಲಿಂದ ನೀರು ಬರ್ತದೆ, ಇಲ್ಲೇ ಬಟ್ಟೆ ವಾಶ್ ಮಾಡಲಿಕ್ಕೆ ಆಗ್ತದೆ. ಇವಾಗ ನಾನು ಕಣಿಗೆ ಹೋಗೋದಿಲ್ಲ, ಸುಮಾರು ಸಮಯ ಆಯಿತು. ಸುಮಾರು ಸಮಯ ಅಂದರೆ ಅಲ್ಲಿ ನೀರು ಕೂಡ ಬರುವುದಿಲ್ಲ. ಹಾಗೆ ತಿಂಡಿ ತಿಂದಾಗಿ ಈಗ ಅಪ್ಪ ದನ ಸ್ನಾನ ಮಾಡಿಸ್ತಾ ಇದ್ದಾರೆ. ಬಾಬಾ, ಓ ಬಾಬಾ, ಅಬ್ಬ ಇತ್ತಿದ್ದುವ. ನಂಗೆ ಒಳಗಿದ್ದ ಕೆಲಸ ಎಲ್ಲ ಮುಗಿಸಿ ಆಯಿತು, ಪಾತ್ರೆ ತೊಳೆದು ಅನ್ನ ಇಟ್ಟು. ಇನ್ನು ಮಂಗುವನ್ನು ಕರ್ಕೊಂಡು ಬರಬೇಕು ನನಗೆ. ಏನಂತ ಹೇಳಿದರೆ ದನಗಳು ನಾನು ಕರ್ಕೊಂಡು ಬಂದು ಕಟ್ಟಿ ಹಾಕಿದರೆ ನಿಲ್ಲುದು, ಅಪ್ಪ ಕರ್ಕೊಂಡು ಬಂದರೆ ಓಡ್ತದೆ. ಸ್ನಾನ ಎಲ್ಲ ಮಾಡಿಸ್ತಾರೆ ಅಪ್ಪ. ಅಪ್ಪ ಅಪ್ಪ ಪುಟ್ಟಕ್ಕ ನನ್ನ ಸ್ನಾನ ಮಾಡಿಸಿದ್ರು. ಮಂಗುವನ್ನು ಕರ್ಕೊಂಡು ಬಾ ಅಂತ ಹೇಳಿದರು. ನಾನು ಕರ್ಕೊಂಡು ಬರ್ತೇನೆ ಅಂತ ಹೋದೆ. ಅಪ್ಪ ಸಹ ಬರ್ತೇನೆ ಹೆಲ್ಪಿಗೆ ಅಂತ ಹೇಳಿದರು. ಅಪ್ಪನನ್ನು ನೋಡಿ ಅವಳು ಓಡಿದ್ದೆ ಆಯಿತಾ, ಎಲ್ಲಿ ಸೈಡ್ ಇಳಿಕ್ಕಾಗಲಿಲ್ಲ ಅವಳು. ಈಗ ನಾನು ಎರಡು ಮೂರು ಸಲ ಟ್ರೈ ಮಾಡಿದೆ ಮರಕ್ಕೆ ಸುತ್ತಿ ಹಾಕಿಸುವ ಅಂತ, ಅವಳ ಫೋರ್ಸಿಗೆ ಕಂಟ್ರೋಲ್ ಆಗೋದಿಲ್ಲ, ಅದಕ್ಕೆ ಬಿಟ್ವಿ. ಸ್ನಾನ ಮಾಡಲಿಲ್ಲ ಅಂದರೆ ಕೂತ್ಕೊಳ್ಳಿ ಅವಳು, ನನಗೇನು ಅಂತ ಬಿಟ್ಟೆ ನಾನು. ಇಲ್ಲಿ ಎಲ್ಲ ಕಟ್ಟಿ ಹಾಕೋದು, ಹೋಗುದು ಮನೆಗೆ. ಮತ್ತೆ ಓಡಿ ಬರುವುದೆಂತ ಗೊತ್ತುಂಟಾ, ನಮ್ಮ ಮನೆ ಕೆಳಗೊಂದು ಕಡೆ ನೀರು ನಿಲ್ತದೆ, ಮೊನ್ನೆ ತುಂಬ ನೀರಿತ್ತಲ್ಲ, ಅಲ್ಲಿ ಬಂದು ನಿಲ್ಲೋದಂತ. ಇಲ್ಲಿ ದನ ಕಟ್ಟಲಿಕ್ಕೆ ಬಂದಿದ್ದೆಲ್ಲ ಪುಟ್ಟಕ್ಕ ನಾನು ಈ ಬಿದಿರಿಗೆ ಕಟ್ಟಿದ್ದೇನೆ ಆಯಿತಾ. ಬಿದಿರಿದು ಚಿಕ್ಕ ಗಿಡ ಬರ್ತುಂಟು ನೋಡಿ ಕೊಳ್ಳಿ ಇಲ್ಲಿ.
ಸೊ ಈ ಚಿಕ್ಕ ಗಿಡ ಉಂಟಲ್ಲ, ಇದನ್ನು ನಾವು ಕಣಿಲೆ ಅಂತ ಹೇಳ್ತೇವೆ. ಇದನ್ನು ಆಟಿ ತಿಂಗಳಲ್ಲಿ ಪಲ್ಯ ಮಾಡಿ ತಿಂತಾರೆ. ಅಂದರೆ ಅದರಲ್ಲೇನೋ ಒಳ್ಳೆಯ ಅಂಶ ಇರ್ತದಂತೆ, ಅದು ನಮ್ಮ ಮೈಗೆ ಸೇರಿಕೊಳ್ತದೆ, ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಮಾಡಿ ತಿಂತಾರೆ. ಆದರೆ ಈ ವರ್ಷ ಬೇಗನೆ ಆಗಿದೆ ಕಣಿಲೆ. ಇಕೊಳ್ಳಿ, ಇದು ಅಷ್ಟು ಮಾಡಲಿಕ್ಕಾಗಲಿಕ್ಕಿಲ್ಲ, ಬಟ್ ಅಂದರೆ ಇದು ಇಷ್ಟು ದಪ್ಪ ಉಂಟಲ್ಲ, ಇದರದ್ದು ಇದು ಫ್ಯೂಚರಲ್ಲಿ ಇದು ಇದೇ ಥರ ಆಗ್ತದೆ ನಾವು ಬಿಟ್ಟರೆ. ಕೆಲವರೆಲ್ಲ ಇದನ್ನು ತಗೊಂಡೋಗಿ ಪದಾರ್ಥ ಎಲ್ಲ ಮಾಡ್ತಾರೆ. ಇಷ್ಟು ಬೇಗ ಮಾಡಲಿಕ್ಕಿಲ್ಲ ಅಂತ ಅನಿಸ್ತದೆ, ನನಗೆ ಗೊತ್ತಿಲ್ಲ. ಮತ್ತು ಕೆಲವೆಲ್ಲ ಕಡಿಲಿಕ್ಕಿಲ್ಲ, ಆದರೆ ಇದು ನಮ್ಮ ಬೇಲಿಯಲ್ಲೇ ಇರುವುದು ನೋಡಿ, ಹೀಗಿರ್ತದೆ. ಇನ್ನು ನೆಕ್ಸ್ಟ್ ಇಯರ್ ಉಂಟಲ್ಲ, ನೆಕ್ಸ್ಟ್ ಇಯರ್ ಇದರ ಇದರ ಥರ ಆಗ್ತದೆ, ಅದು ಚೂರು ದಪ್ಪಾಗಿ ಬರ್ತದೆ. ಅದನ್ನು ನಾವು ಪದಾರ್ಥ ಮಾಡ್ಬೋದು. ಪದಾರ್ಥ ಪಲ್ಯ ಮತ್ತು ಪತ್ರೊಡೆ ಎಲ್ಲ ಮಾಡ್ತಾರೆ ಕೆಲವರು. ಹಾಗೆ ಇದು ನಮ್ಮ ಬಿದಿರಿನ ಕತೆ. ಕೂರ ಇಲ್ಲೇ ದನ ಕಾಯ್ತೀಯನ ನೀನು? ಅಲ್ಲಿ ನೀರಲ್ಲಿ ಕೂತ್ಕೊಳ್ಬೇಕಿತ್ತನ. ಹೋಗು ಹೋಗು. ಹಾಂ, ನೀರಲ್ಲಿ ಚೂರು ಆಚೆ ಹೋಗು. ನೀರು ಬೇಡ ಈಗ ನಿಮಗೆ ವಾಟರ್ ಥೆರಪಿಗೆ. ಹಾಂ ಚುಬ್ಬನ. ಹ್ಞೂ ಹ್ಞೂ ಕೂಯ ಗುಂಜಣ್ಣ. ದನ ಕಾಯ್ತಾ ಇರ್ತಿ ಇಲ್ಲಿ, ನಾನು ಹೋಗಿರ್ಲ? ಅವ ಬಂದ ಸುಬ್ಬಣ್ಣ. ಇಲ್ಲಿ ಒಂದು ಬಿದಿರಿದು ಎಂತ ಹೇಳೋದು ಇದಕ್ಕೆ, ಬೆದುರು, ಬೆದಿರಿನ ಬಿದಿರಿದು ಬಲ್ಲೆ. ಉಮ್ಮ ಇಲ್ಲಿ ಸಹ ಬಿದಿರಿದು ಗಿಡ ಉಂಟಾಯ್ತಾ, ಇದರಲ್ಲಿ ಸಹ ಆಗ್ಬೋದು ಈ ಸಲ. ಲಾಸ್ಟ್ ಇಯರ್ ತೆಗಲಿಕ್ಕೆ ಸಿಗಲಿಲ್ಲ ನಮಗೆ, ಈ ವರ್ಷ ಒಂದು ಸಿಗ್ಬೋದು ಅನಿಸ್ತದೆ, ಆದರೆ ಆಗಲಿಲ್ಲ, ಇನ್ನು ಆಗಬೇಕಷ್ಟೇ. ಅದೇ ಚಿಕ್ಕ ಗಿಡ ತೋರಿಸಿದ್ದೆಲ್ಲ ನಾನು ಹಾಗೆ. ಯಾಕಂದರೆ ಇದು ನೋಡಿ, ಇದು ಇಷ್ಟು ದಪ್ಪ ಉಂಟು ಅಂತ ಹೇಳಿದರೆ ಅದರ ಕೆಳಗಿಂದ ಬರೋ ಹೊಸ ಚಿಗುರು ಇನ್ನೂ ದಪ್ಪ ಇರ್ಬೋದು ಅಂತ ನನ್ನ ಥಿಂಕಿಂಗ್. ಹಾಗೆ ನೋಡಿ ಅಂತೆ ಇದು. ಒಮ್ಮೆ ಬಂದು ದನಗಳನ್ನು ಬದಲಿಸಲಿಕ್ಕೆ ಬಂದೆ. ಪುಟ್ಟಮ್ಮ ಇಲ್ಲಿದ್ದಾಳೆ, ಮಂಗು ಇಲ್ಲಿದ್ದಾಳೆ. ಮೊನ್ನೆ ಯೂಟ್ಯೂಬಲ್ಲಿ ನನ್ನ ಕಮೆಂಟಲ್ಲಿ ಕೆಲವೊಂದು ವಾರ ಆಯಿತು, ನನಗೆ ಕೆಲವರೆಲ್ಲ ತುಂಬ ಸಪೋರ್ಟ್ ಮಾಡಿದರು. ಸೌಮ್ಯ ಅಂತ ಹೇಳೋರು, ವಿದ್ಯಾ ಅಂತ ಹೇಳೋರು. ಇನ್ನು ಕೆಲವ್ರದ್ದು ಅದು ಯೂಸರ್ ನೇಮ್ ಅಂತ ಬರ್ತದೆ, ಅದು ಕಾಣೋದಿಲ್ಲ ನಮಗೆ ಎಂತ ಸಹ. ಅದೇ ಅಮ್ಮು ಮತ್ತು ವಿಷ್ಣುನ ಕೊಟ್ಟದಕ್ಕೆ ಏನಂತ ಹೇಳಿದರೆ, ನಾವು ಬೇಕಾದಷ್ಟು ದಿವಸ ಯೂಸ್ ಮಾಡಿ ಆಮೇಲೆ ದನಗಳನ್ನು ಸೇಲ್ ಮಾಡಿದ್ವಿ, ಯೂಸ್ ಇಲ್ಲ ಅಂತ ಹೇಳಿದ್ಮೇಲೆ. ನಿಜವಾಗಿ ಏನು ಗೊತ್ತುಂಟಾ, ಇನ್ನೂ ನಾಲ್ಕೇ ತಿಂಗಳು ಆಮೇಲೆ ಅಮ್ಮು ಕರು ಹಾಕ್ತಾಳೆ, ಏಳು ಲೀಟ್ರಷ್ಟು ಹಾಲು ಸಿಗ್ತದೆ ಆಯಿತಾ ಬೆಳಗ್ಗೆ, ಸಂಜೆ ಐದು ಲೀಟ್ರಷ್ಟು ಹಾಲು ಸಿಗ್ತದೆ. ಅದು ನಾವು ಹಾಕುವ ಹಿಂಡಿ ಮೇಲೆ ಡಿಪೆಂಡ್ ಆಗ್ತದೆ. ಇನ್ನೂ ಜಾಸ್ತಿ ಹಾಕಿದರೆ ಹಾಲು ಜಾಸ್ತಿ ಸಿಗ್ಬೋದು. ಅದೇ ನಮ್ಮ ಮನೆಯಲ್ಲಿ ಸಾಕುದು ಅಂತ ಆಗಿದ್ದರೆ ಅವಳನ್ನು ಡೆಫಿನೆಟ್ಲಿ ಇಟ್ಕೊಳ್ತಿದ್ವಿ. ಯಾಕಂತ ಹೇಳಿದರೆ ಅಷ್ಟು ಹಾಲು ಸಿಗಬೇಕಾ ಸಿಗುವ ದನವನ್ನು ಯಾರಾದರೂ, ಅದು ಸಹ ಕಡಿಮೆ ಅಂದರೆ ತುಂಬ ಕಡಿಮೆ ರೇಟಿಗೆ ಸೇಲ್ ಮಾಡಿದ್ದು ಆಯಿತಾ. ಅಂಥ ರೇಟ್ ಹೇಳಿದರೂ ನನಗೇ ಶೇ ಇಷ್ಟು ಕಡಿಮೆಗೆ ಸೇಲ್ ಮಾಡಿದ್ವಲ್ಲ ಅಂತ ಅನಿಸಿತ್ತು, ಅಷ್ಟು ಒಳ್ಳೆಯ ದನವನ್ನು.
ಯಾಕಂತೇಳಿದರೆ ನಮ್ಮ ಪರಿಸ್ಥಿತಿ ಹಾಗೆ ಇತ್ತು. ಅಂದರೆ ಹಣಕ್ಕೆ ಅಂತಲ್ಲ, ಯಾರಾದರೂ ಒಬ್ಬರು ಸಾಕೋರು ಬೇಕಿತ್ತು ನಮಗೆ, ಹಾಗಾಗಿ ಕೊಟ್ಟದ್ದು. ಮತ್ತು ನನ್ನ ಅಪ್ಪ ಎಂತ ನೋಡ್ಕೊಂಡು ಕೊಡಿ. ನನ್ನ ಅಪ್ಪನಿಗೆ ಎಷ್ಟು ಏಜ್ ಆಗಿದೆ ಗೊತ್ತುಂಟ? ಸೆವೆಂಟಿ ಫೈವ್ ಪ್ಲಸ್ ಆಗಿದೆ. ಅವರು ಫಾರ್ಟಿ ಇಯರ್ಸ್ ಇರುವಕ್ಕಿಂತ ಮುಂಚೆಯೇ ದನ ಸಾಕ್ತಿದ್ದಾರೆ ಆಯಿತಾ. ಅವರಿಗೆ ಗೊತ್ತಿರೋದಿಲ್ವಾ ಯಾರಿಗೆ ಕೊಡಬೇಕು, ಎಂಥವ್ರಿಗೆ ಕೊಡಬೇಕು ಅಂತೇಳಿ. ನನ್ನ ಅಪ್ಪನ ಡಿಸಿಷನ್ನೇ ಯಾವತ್ತೂ ಕೂಡ ಫೈನಲ್ ಆಗೋದು. ಹಾಗೆ ಎಲ್ಲ ಕೂಡ ಯೋಚನೆ ಮಾಡಿಯೇ ಕೊಟ್ಟದ್ದು. ಮತ್ತು ನಿಮಗೆ ಪ್ರಾಣಿ ಪ್ರೀತಿ ಇಲ್ಲ, ಪ್ರಾಣಿ ಪ್ರೀತಿ ಅಂತ ನಾನು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೇನೆ. ನನ್ನಲ್ಲಿ ಇರುವಷ್ಟು ದಿವಸ ದೇವರಾಗೆ ನೋಡ್ಕೊಂಡಿದ್ದೇನೆ ಅವರನ್ನು. ತಿನ್ನಲಿಕ್ಕೆ ಕೊಡೋದಿರ್ಬೋದು, ಸ್ನಾನ ಮಾಡಿಸೋದಿರ್ಬೋದು, ಪ್ರತಿ ಸಲ ಹೋಗಿ ಚೇಂಜ್ ಮಾಡೋದಿರ್ಬೋದು. ನನಗೆ ಒಂದು ಒಂದೊಂದು ಟೈಮ್ ಏನು ಅನ್ನಿಸ್ತಿತ್ತು ಅಂತ ಹೇಳಿದರೆ, ಛೇ ನಮಗೆ ಆಗ್ತಿಲ್ಲಲ್ಲ ಎಷ್ಟು ಒಳ್ಳೆಯ ದನವನ್ನು ಮೇಂಟೈನ್ ಮಾಡಲಿಕ್ಕೆ. ಅಂದರೆ ಅವುಗಳಿಗೆ ತಿನ್ನಲಿಕ್ಕೆ ಫುಡ್ಡು ತುಂಬ ಬೇಕು, ಅಷ್ಟು ಕೊಡುವಷ್ಟು ನಮಗೆ ಆಗ್ತಿರಲಿಲ್ಲ ಬೇಸಿಗೆಯಲ್ಲಿ. ನಾನು ಎಷ್ಟು ಸಲ ಹೇಳಿದ್ದೇನೆ ನಮಗೆ ಹುಲ್ಲಿಲ್ಲ ಹುಲ್ಲಿಲ್ಲ ಅಂತ. ಯಾರಾದರೂ ಹುಲ್ಲಿರುವವರು ಕೊಂಡೋಗಿ ಸಾಕ್ತೇವೆ ಅಂತ ಹೇಳುವಾಗ ಅದರಲ್ಲಿ ಎಂತ ಉಂಟು ದೊಡ್ಡ ವಿಷಯ. ಪ್ರಾಣಿ ಪ್ರೀತಿ ಅಂತ ಹೇಳುವವರು ರೋಡಲ್ಲಿ ತುಂಬ ರೋಡಲ್ಲಿ ಎಲ್ಲ ಉಂಟಲ್ಲ ನಾಯಿಗಳು, ಕೊಂಡೋಗಿ ಸಾಕಿ ಅಂತೆ ನೋಡುವ, ಆಗ್ತದಾ ನಿಮಗೆ? ಬೀದಿಯಲ್ಲಿ ನಾಯಿ ಇರ್ತದಲ್ಲ, ಅದನ್ನು ಹೋಗಿ ಸಾಕಿ. ಎಷ್ಟೋ ನಾಯಿಗಳಿರ್ತದೆ, ಅದಕ್ಕೆ ಫುಡ್ಡು ಫುಡ್ ಹಾಕಿ. ನಾನು ನಾ ಪ್ರಾಣಿ ಪ್ರೀತಿ ಅಂತ ಹೇಳೋದು ಹೇಳೋದಕ್ಕೆ ಹೇಳೋದು ಅಂದರೆ, ನಾನು ತುಂಬ ನೋಡ್ಕೊಂಡಿದ್ದೇನೆ, ಎಲ್ಲರನ್ನು ಕೂಡ ಕೇರ್ ಮಾಡಿದ್ದೇನೆ. ಹಾಗೇ ನೋಡಿಕೊಂಡು ಕೆಲವರೆಲ್ಲ ಹೇಗಿರ್ತಾರೆ ಗೊತ್ತುಂಟ ಜನ, ನಾನೇ ಕಣ್ಣಾರೆ ನೋಡಿದ್ದೇನೆ. ಎಂತಂತೇಳಿದರೆ, ದನ ತಂದರು ಹಾಲಿಲ್ಲ ಹಾಲಿಲ್ಲ ಅಂತಾಯಿತು, ಸೇಲ್ ಮಾಡಿದರು. ದನ ತಂದರು ಗಂಡು ಕರು ಹಾಕಿತ್ತು ಅಂತ ಹೇಳಿದರು, ಸೇಲ್ ಮಾಡಿದರು. ಎಂಥ ಗಬ್ಬ ನಿಲ್ಲುವುದಿಲ್ಲ ಅಂತ ಹೇಳಿದರು, ಸೇಲ್ ಮಾಡಿದರು. ಅಂಥವರನ್ನೆಲ್ಲ ನೋಡಿದ್ದೇನೆ. ನಮಗೆ ನಾವು ನಾನು ಅಷ್ಟು ಪ್ರೀತಿಯಿಂದ ಸಾಕಿ ನನಗೆ ಹೀಗೆ ಬರ್ತದೆ ಅಂತ ಅನಿಸಿತು. ಹ್ಞೂ ಬಟ್ ಕೆಲವರೆಲ್ಲ ಇರ್ತಾರೆ, ಅಂಥವರಿಗೆ ಆನ್ಸರ್ ಕೊಡಬೇಕಿತ್ತು, ಹಾಗಾಗಿ ಹೇಳಿದ್ದು. ನನಗೆ ನಿಜವಾಗ್ಲೂ ಅಂಥ ಬೇಜಾರೆಂತ ಆಗಲಿಲ್ಲ ಕಮೆಂಟ್ ನೋಡಿ. ನನಗೆ ಸಪೋರ್ಟ್ ಮಾಡೋರು ಸುಮಾರು ಜನ ಇರುವಾಗ ಯಾಕೆ ಹೆದರಲಿ ಅಲ್ಲ.
ಈ ಟೈಮ್ ಇವರೆಲ್ಲ ಕಾಯ್ತಾ ಇದ್ದಾರೆ, ಅಪ್ಪನನ್ನು ಹೋಗಿ ಕರಿಬೇಕಷ್ಟೇ ನಾನು. ಅವ್ರು ಚಹಾದಾಗೆ ಬಾ ಅಂತ ಕರೆದ್ರು. ಇವರು ನೋಡಿ ಲೈನಲ್ಲಿ ಕೂತಿದ್ದಾರೆ. ಇದು ನಮ್ಮ ಶುಭಮ್ಮ, ಅವರಿಬ್ಬರು ಇದ್ದಾರಲ್ಲಿ.
ಮೊನ್ನೆ ಒಂದು ಹಲಸಿನ ಹಣ್ಣು ತಂದೈತಲ್ಲ, ಅದು ಹಣ್ಣಾಗಿ ಕೊಳೀತು ಸಾಧಾರಣ. ಇದೆಲ್ಲ ಒಳ್ಳೆಯದುಂಟು, ಅದನ್ನೀಗ ಕಟ್ ಮಾಡಿ ಅಪ್ಪ ದನಕ್ಕೆ ಕೊಡೋದು. ಮೊನ್ನೆ ಮೇಸ್ತ್ರಿಯವ್ರ ಹತ್ರ ಹೇಳಿದ್ದು, ಬೇಕಿದ್ದರೆ ಕೊಂಡು ಹೋಗಿ ಹಣ್ಣಾಗಿದೆ ಅಲ್ಲ ಅಂತ. ಅವರಿಗೆ ಈಗ ಬೇಡಿತ್ತು. ಹಾಗೆ ಈಗ ದನಗಳಿಗೆ ಹಾಕೋದು. ದನಗಳಿಗೆ ಹಲಸಿನ ಹಣ್ಣಾದಮೇಲೆ ಕೊಡೋದು, ಅಂದರೆ ಕಾಯಿ ಕೊಡಲಿಕ್ಕಿಲ್ಲ.
ಹಾಗೆ ಬಿಸಿಲು ಪಾಡುದಲ್ಲ.
ಹ್ಞೂ ಅಪ್ಪ ಇದನ್ನೆಲ್ಲ ನೀಟ್ ಮಾಡಿದ್ರು ಇವತ್ತು. ಕೂತ್ಕೊಳ್ಳಿಕ್ಕೆ ಜಾಗ ಆಯ್ತು ಅಲ್ಲಿ ನೋಡಿ, ಅದು ಹಿಂದೆ ಹಲಸಿನ ಹಣ್ಣು ಉಂಟಲ್ಲ, ಅದು ಸಹ ದನಕ್ಕೆ ಹಣ್ಣಾದಾಗೆ ಕೊಡಲಿಕ್ಕೆ. ಟಿಂಕಿ ಇವತ್ತು ಅಪ್ಪನ ಹತ್ರನೇ ಕೇಳು, ನನ್ನಿಂದ ಆಗುದಿಲ್ಲ ಆಯಿತಾ. ಅವನು ಹೋಗಿ ಸಹ ಆಯಿತು ನೋಡಿ ಅಪ್ಪನ ಹತ್ರ. ದನಗಳನ್ನು ಕರ್ಕೊಂಡು ಬಂದು ಅವರಿಗೆ ತಿನ್ನಲಿಕ್ಕೆ ಬೈ ಹುಲ್ಲು ಹಾಕೋದು ಬೇಡ ಹೇಳಿದ್ರಪ್ಪ. ಅವರು ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರಲ್ಲ, ಅದು ಕೊಡ್ಬೋದು. ನಂದು ಇವತ್ತು ಹುಲ್ಲು ಆಗಲಿಲ್ಲ, ಯಾಕಂತೇಳಿದರೆ ಇವತ್ತು ನಂಗೆ ಅಪ್ಪನ ಒಂದು ಕಡೆ ಬಿಡಲಿಕ್ಕಿತ್ತು, ಮತ್ತು ನನಗೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅದು ಸಾರಣೆ ಆದಮೇಲೆ ಗೋಡೆಗೆ ಫಸ್ಟ್ ಎಂತ ಕೊಡೋದು, ವೈಟ್ ವಾಶ್ ಮಾಡ್ತಾರಲ್ಲ, ಅದು ಕೊಂಡೋಗಿ ಬರಲಿಕ್ಕಿತ್ತು ನನಗೆ. ಹಾಗೆ ಅದನ್ನು ನಾನು ಬ್ಲಾಗ್ ಮಾಡಲಿಲ್ಲ, ಅಲ್ಲಿ ಹೋಗಿ ತಗೊಂಡು ಬಂದದನ್ನೆಲ್ಲ. ಅಲ್ಲಿಂದ ಬರೋವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ನಾನು ಇವತ್ತು ಹುಲ್ಲಿಗೆ ಬರಲಿಲ್ಲ, ಮತ್ತೆ ಮೇಲಿಂದ ಹೇಗೂ ಫ್ರೀ ಇರ್ತೇನಲ್ಲ, ಈಗ ಹುಲ್ಲು ಮಾಡಿ ಹೋಗುವ ಅಂತ ಬಂದೆ. ಮತ್ತು ತುಂಬ ಹುಲ್ಲು ಬೇಕು ಅಂತಿಲ್ಲ, ಮೊದಲಿನಾಗೆ ಸಾಧಾರಣ ಹುಲ್ಲು ಮಾಡ್ಕೊಂಡು ಹೋದರೆ ಸಾಕಾಗ್ತದೆ. ಈಗ ತಗೊಂಡು ಹೋದ್ದನ್ನು ಸಹ ಉಂಟಲ್ಲ, ದನಗಳು ಹಾಗೆ ಬಿಡ್ತವೆ ಅಂತ ನನಗೆ ಬೇಜಾರಾಗ್ತಾಯಿದೆ. ನಾನು ಕಷ್ಟಪಟ್ಟು ಹುಲ್ಲು ತಗೊಂಡೋಗಿರ್ತೇನೆ, ಅವುಗಳು ಅದರ ಕೆಳಗೆ ಹಾಕಿ ಸುಮ್ಮನೆ ನಿಂತಿರ್ತವೆ, ವೇಸ್ಟ್ ಮಾಡ್ತವೆ ಇವಾಗ ದನಗಳು. ಅಂದರೆ ಈಗ ಒಂದು ಟೈಮು, ಈ ಮಳೆಗಾಲ ಫಸ್ಟ್ ಸ್ಟಾರ್ಟಿಂಗ್ ಆಗ್ತದಲ್ಲ, ಇನ್ನು ಜೂನ್ ಬರ್ತದೆ, ಜೂನು ಮತ್ತು ಜುಲೈ ಆ ಎರಡು ತಿಂಗಳಲ್ಲಿ ದನಗಳು ಹುಲ್ಲೇ ತಿನ್ನೋದಿಲ್ಲ, ಹಾಗೆಯೇ ಬಿಡ್ತವೆ. ಅದು ಚೂರು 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 ತಿನ್ನೋದಷ್ಟೇ. ಆದರೂ ತಗೊಂಡು ಹೋಗೋದು ಒಂದು ಕಟ್ಟ ತಗೊಂಡು ಹೋಗಲೇಬೇಕು ಕಂಪಲ್ಸರಿ. ಹುಲ್ಲಾಯಿತು, ಇನ್ನು ಮನೆಗೆ ಹೋಗೋದು ನಾನು. ಇದು ಅಪ್ಪ ನಿನ್ನೆ ಮಾಡಿದ್ದು, ಇದು ದನ ತಿನ್ನೋದಿಲ್ಲ, ಕೆಳಗೆ ಹಾಕಲಿಕ್ಕೆ ಮಾಡಿದ್ದು, ಹಾಗೆ ಉಂಟು, ಅದನ್ನು ಕಟ್ಟಲಿಲ್ಲ. ನನಗೆ ಎಷ್ಟು ಹುಲ್ಲು ಇರ್ದಾಯ್ತು ಅದನ್ನು ಕಟ್ಟಿದೆ. ಇನ್ನು ಓಡುದು ಮನೆಗೆ. ಹಾಲು ಕರೆದಾಯಿತು, ಮಳೆ ಹನಿತಾ ಉಂಟು, ಚಿಕ್ಕ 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 ಹನಿ. ಕೂರ ನೋಡಿ, ಅವನಿಗೆ ಮಳೆ ಹಂದ್ರು ಒಂದೇ, ಹನಿಲಿಲ್ಲಾದರೂ ಒಂದೇ, ಅಂಗಳದಲ್ಲಿ ಬಿದ್ಕೊಂಡಿರ್ತೇನೆ. ಬರ್ತಾ ಉಂಟು ಮಳೆ. ನಾನಿವಾಗ ರೈನ್ ಕೋಟ್ ಹಾಕೊಂಡು ಹೋಗ್ಬೇಕಷ್ಟೇ.